Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಒಂಬತ್ತನೇ ದಿನ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋ ಪೋಸ್ಟ್ ಮಾಡೋದು ಒನ್ ವೀಕ್ ಲೇಟ್ ಆಯಿತು. ನನಗೆ ಮೊಬೈಲ್ ಸ್ಕ್ರೀನ್ ನೋಡಿ ಸ್ವಲ್ಪ ಕಣ್ಣುರಿಯೋದು ಸ್ಟಾರ್ಟ್ ಆಗಿತ್ತು. ಹಾಗೆ ಡೇ ಬೈ ಡೇ ಜಾಸ್ತಿನೇ ಆಗ್ತಿತ್ತು. ಹಂಗಾಗಿ ವಿಡಿಯೋ ಮಾಡಲಿಲ್ಲ, ಗ್ಯಾಪ್ ತಗೊಂಡಿದ್ದೆ. ಮತ್ತು ನನ್ನ ವೆಯ್ಟ್ ಲಾಸ್ ಜರ್ನಿನ ಇವತ್ತಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಬೆಳಿಗ್ಗೆ ನಾನು ವೆಯ್ಟ್ ಲಾಸ್ ಡ್ರಿಂಕಾಗಿ ಲೆಮನ್ ಹನಿ ವಾಟರ್ನ ತಗೋತಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ವೆಯ್ಟ್ ಲಾಸ್ ಮಾಡೋರು ರೆಗ್ಯುಲರ್ ಆಗಿ ನಾವು ಯಾವುದೇ ಥರದ ವೆಯ್ಟ್ ಲಾಸ್ ಡ್ರಿಂಕ್ ತಗೊಂಡ್ರು ಅಥವಾ ಡಿಟಾಕ್ಸ್ ಡ್ರಿಂಕ್ ತಗೊಂಡ್ರು ಕಂಪಲ್ಸರಿ ಲೆಮನ್ನ ಆ್ಯಡ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದು ವೆಯ್ಟ್ ಲಾಸ್ ಮಾಡೋದಕ್ಕೆ ಹಾಗೆ ಬಾಡಿಯಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ನ ಕರಗಿಸೋದಕ್ಕೆ ಲೆಮನ್ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಲೆಮನ್ ಹನಿ ವಾಟರ್ನ ವೆಯ್ಟ್ ಲಾಸ್ ಮಾಡೋರು ಅಥವಾ ಡಯಟ್ ಮಾಡೋರು ಮಾತ್ರನೇ ತಗೋಬೇಕಂತ ಏನಿಲ್ಲ, ಎಲ್ಲರೂ ರೆಗ್ಯುಲರಾಗಿ ತಗೋಬೋದು. ಮಾರ್ನಿಂಗು ಕಾಫಿ ಟೀ ತಗೊಳ್ಳೋದ್ರ ಬದಲಿಗೆ ಈ ಥರ ಹೆಲ್ತಿ ಡ್ರಿಂಕ್ನ ತಗೊಳ್ಳೋದು ತುಂಬಾ ಒಳ್ಳೆಯದು. ನಮ್ಮ ಬಾಡಿಯಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ನ ಕರಗಿಸುತ್ತೆ, ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಪ್ರತಿದಿನ ಕುಡಿತಾ ಬನ್ನಿ, ನಿಮ್ಮ ಬಾಡಿಯಲ್ಲಾಗೋ ಚೇಂಜಸ್ನ ನೀವೇ ನೋಡ್ತೀರಾ. ಸೊ ಲೆಮನ್ ಹನಿ ವಾಟರ್ನ ತಗೊಂಡು ಒಂದು ಟ್ವೆಂಟಿ ಮಿನಿಟ್ಸು ವರ್ಕೌಟ್ಸ್ ಮಾಡಿದೆ. ಒನ್ ವೀಕಿಂದ ಯಾವುದೇ ಥರದ ವರ್ಕೌಟ್ಸ್ ಮಾಡಿರಲಿಲ್ಲ. ಇವತ್ತಿಂದ ಮತ್ತೆ ನಾನು ಡಯಟು ಹಾಗೆ ವರ್ಕೌಟ್ಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ವರ್ಕೌಟ್ಸ್ ಮುಗಿಸಿದ ನಂತರ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೋತಿದ್ದೀನಿ. ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಸಿಂಪಲ್ಲಾಗಿ ನೆಲ್ಲಿಕಾಯಿ ಜ್ಯೂಸ್ನ ತಗೋತಾ ಇದ್ದೀನಿ. ನಾವು ಡಯಟ್ ಮಾಡುವಾಗ ಹಾಗೆ ವೆಯ್ಟ್ ಲಾಸ್ ಮಾಡುವಾಗ ಊಟದ ಕ್ವಾಂಟಿಟಿನ ಕಡಿಮೆ ಮಾಡ್ಕೋತಾ ಹೋದಾಗ ನಮಗೆ ಏರ್ ಫಾಲ್ ಆಗೋದು ಸ್ಟಾರ್ಟ್ ಆಗುತ್ತೆ. ಸೊ ಇಂಥ ಟೈಮಲ್ಲಿ ನಾವು ರೆಗ್ಯುಲರಾಗಿ ನೆಲ್ಲಿಕಾಯಿ ತಿನ್ನೋದು ಅಥವಾ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಏರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ ಮತ್ತು ಹೇರ್ ರೀಗ್ರೋತ್ ಆಗುತ್ತೆ. ಸೊ ಏರ್ ಫಾಲ್ ಆಗಲಿ ಆಗದೇ ಇರಲಿ, ಅವಾಗವಾಗ ಅಂದರೆ ವೀಕ್ಲಿ ಎರಡರಿಂದ ಮೂರು ಸರಿ ಆದರೂ ಈ ಥರ ನೆಲ್ಲಿಕಾಯಿ ಜ್ಯೂಸ್ನ ಮಾಡ್ಕೊಂಡು ಕುಡಿಯೋದು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನಾನು ಏನು ಮಾಡ್ತೀನಿ ಅಂದರೆ ಯಾವಾಗಲೂ ಈ ಥರ ಜ್ಯೂಸ್ ಮಾಡ್ಕೊಳ್ಳೋದಿಲ್ಲ, ಡೈರೆಕ್ಟಾಗಿ ನೆಲ್ಲಿಕಾಯಿನೇ ತಿಂತೀನಿ. ಜ್ಯೂಸ್ ಮಾಡ್ಕೊಳ್ಳೋದು ತುಂಬಾ ಕಮ್ಮಿ. ಏರ್ ಫಾಲ್ ಆಗೋರು ಮಾತ್ರ ಅಲ್ಲ, ಎಲ್ರೂ ಈ ನೆಲ್ಲಿಕಾಯಿ ಜ್ಯೂಸ್ನ ತಗೋಬೋದು, ತುಂಬಾ ಒಳ್ಳೆಯದು. ಹೇರ್ ರೀಗ್ರೋತ್ ಆಗುತ್ತೆ, ಹಾಗೆ ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿನೇ ಹೆಚ್ಚಿಸುತ್ತೆ. ಹಾಗೆ ಪಿತ್ತ, ಅಜೀರ್ಣ, ಗ್ಯಾಸ್ಟ್ರಿಕ್ಕು, ಮಲಬದ್ಧತೆ ಮತ್ತು ಕರುಳಿನ ಸಮಸ್ಯೆ ಯಾವುದೇ ಇದ್ದರೂ ಕಡಿಮೆ ಮಾಡುತ್ತೆ. ಆಗಲೇ ಹೇಳ್ದಂಗೆ ಏರ್ ಫಾಲ್ ಕಂಟ್ರೋಲ್ಗಂತೂ ತುಂಬಾ ಒಳ್ಳೆಯದು. ಏರ್ ಫಾಲ್ ಕಂಟ್ರೋಲ್ ಆಗುತ್ತೆ ಮತ್ತು ರೀಗ್ರೋತ್ ಆಗುತ್ತೆ. ಈ ನೆಲ್ಲಿಕಾಯಿನ ತಿನ್ನೋದ್ರಿಂದ ಡಯಾಬಿಟಿಕ್ ಪೇಷಂಟ್ಸ್ಗೆ ಶುಗರ್ ಲೆವೆಲ್ ಕಂಟ್ರೋಲಲ್ಲಿ ಇರಿಸುತ್ತೆ.
ಇದರಲ್ಲಿ ವಿಟಮಿನ್ ಸಿ ಮತ್ತು ಮೆಗ್ನೀಷಿಯಮ್ ಇರೋದ್ರಿಂದ ನಮಗೆ ಯಾವುದೇ ಥರದ ದೃಷ್ಟಿ ದೋಷ ಇದ್ರೂ ಕಡಿಮೆ ಮಾಡುತ್ತೆ. ಇನ್ನು ತುಂಬ ಬೆನಿಫಿಟ್ಸ್ ಇದೆ. ನಾನಿಲ್ಲಿ ನೆಲ್ಲಿಕಾಯಿ ಜೊತೆಗೆ ಸ್ವಲ್ಪ ಪಾಲಕ್ ಸೊಪ್ಪನ್ನು ತಗೊಂಡಿದ್ದೀನಿ. ನೆಲ್ಲಿಕಾಯಿ ಹಾಗೆ ಪಾಲಕ್ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕಿ ಇದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ರುಬ್ಕೋತೀನಿ. ಈ ನೆಲ್ಲಿಕಾಯಿ ಜ್ಯೂಸ್ಗೆ ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಒಂದು ಗ್ಲಾಸ್ಗೆ ಶೋಧಿಸ್ಕೊಂಡು ಇದರಲ್ಲೇ ಅರ್ಧ ಹೋಳ್ನಷ್ಟು ನಿಂಬೆ ರಸ ಹಾಗೆ ಜೇನುತುಪ್ಪನ ಆ್ಯಡ್ ಮಾಡಿ ತಗೋತಿದ್ದೀನಿ. ಇದಕ್ಕೆ ಹೆಲ್ತಿ ಡ್ರಿಂಕ್ ಅಂತನಾದರೂ ಹೇಳ್ಬೋದು ಅಥವಾ ಡಿಟಾಕ್ಸ್ ಡ್ರಿಂಕ್ ಇಲ್ಲ ಡಿಟಾಕ್ಸ್ ಜ್ಯೂಸ್ ಅಂತಲೂ ಹೇಳ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬದಲಿಗೆ ಈ ಥರ ಜ್ಯೂಸ್ಗಳನ್ನ ತಗೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನಮ್ಮ ಫೇಸು ಮತ್ತು ಸ್ಕಿನ್ನು ತುಂಬಾ ಗ್ಲೋ ಆಗುತ್ತೆ. ಒಂದು ದೊಡ್ಡ ಗ್ಲಾಸ್ಗೆ ನೆಲ್ಲಿಕಾಯಿ ಜ್ಯೂಸ್ನ ತಗೊಂಡಿದ್ದೀನಿ. ಈಗಂತೂ ನನಗೆ ಹೊಟ್ಟೆ ಹಸಿವು ಆಗೋದೇ ಕಡಿಮೆ ಆಗಿಬಿಟ್ಟಿದೆ. ಸ್ಟಾರ್ಟಿಂಗು ನಾವು ಡಯಟ್ ಸ್ಟಾರ್ಟ್ ಮಾಡಿದಾಗ ನಮಗೆ ಅಭ್ಯಾಸ ಇರೋದಿಲ್ಲ, ಚೆನ್ನಾಗಿ ಊಟ ಮಾಡ್ಕೊಂಡು ಬಂದಿರ್ತೀವಿ. ಸಡನ್ನಾಗಿ ಊಟದ ಕ್ವಾಂಟಿಟಿ ಕಡಿಮೆ ಮಾಡಿದಾಗ ತುಂಬಾ ಹಸಿವಾಗ್ತಿರುತ್ತೆ. ಸ್ವಲ್ಪ ದಿನ ನಂತರ ಅಡ್ಜಸ್ಟ್ ಆಗಿಬಿಡುತ್ತೆ. ಸೊ ಅದಾದ ನಂತರ ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಒಂದು ಸಲಾಡ್ ಅಂತಲೂ ಹೇಳ್ಬೋದು ಅಥವಾ ಡೆಸರ್ಟ್ ಅಂತನಾದರೂ ಹೇಳ್ಬೋದು ಮಾಡ್ಕೋತಾ ಇದ್ದೀನಿ. ಈಗ ನಾನು ಏನು ಮಾಡ್ತಿದ್ದೀನಿ ಅಂದರೆ ಎಳೆನೀರನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಇದರಲ್ಲಿ ಎಳೆ ಕೊಬ್ಬರಿ ಇರುತ್ತಲ್ಲ ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೋತಾ ಇದ್ದೀನಿ. ನಾವು ನಾರ್ಮಲಾಗಿ ಎಳೆನೀರು ಕುಡಿದು ಅದರಲ್ಲಿರೋ ಕೊಬ್ಬರಿನ ತಿಂತೀವಿ, ಆದರೆ ಈ ಥರ ಒಂದು ಸಲಾಡ್ನ ಮಾಡ್ಕೊಂಡು ತಿಂದು ನೋಡಿ, ನೀವೇ ಹೇಳ್ತೀರಾ ಅಷ್ಟು ಚೆನ್ನಾಗಿರುತ್ತೆ. ಎಳೆನೀರಲ್ಲಿ ಲೋ ಕ್ಯಾಲರೀಸ್ ಇದ್ದು ಪ್ರೋಟೀನ್ ಜಾಸ್ತಿ ಇರುತ್ತೆ. ಇದರಿಂದ ರಕ್ತದ ಒತ್ತಡ ಕಡಿಮೆ ಮಾಡುತ್ತೆ, ಫೇಸ್ ಗ್ಲೋ ಆಗುತ್ತೆ. ಇದರಲ್ಲಿ ಪೊಟ್ಯಾಷಿಯಮ್ ಮತ್ತು ಮೆಗ್ನೀಷಿಯಮ್ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಇನ್ನು ವೆಯ್ಟ್ ಲಾಸ್ ಮಾಡೋರಿಗಂತೂ ಎಳೆನೀರು ತುಂಬಾ ಒಳ್ಳೆಯದು. ಇದರಲ್ಲಿ ಲೋ ಕ್ಯಾಲೋರೀಸ್ ಇರೋದ್ರಿಂದ ಎಷ್ಟು ಬೇಕಾದರೂ ತಗೋಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆ ವೆಯ್ಟ್ ಲಾಸ್ ಕೂಡ ಚೆನ್ನಾಗೇ ಆಗುತ್ತೆ. ನಾವು ಡಯಟ್ ಮಾಡುವಾಗ ನಮ್ಮ ಬಾಡಿಗೆ ನೀರು ಜಾಸ್ತಿ ತಗೋಬೇಕಲ್ಲ, ಹಾಗಾಗಿ ಎಳೆನೀರು ತಗೊಂಡ್ರೂ ಕೂಡ ನೀರಿನಂಶ ಹೆಚ್ಚಾಗುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ನ ಫಾಸ್ಟಾಗಿ ಕರಗಿಸುತ್ತೆ. ಎಳೆ ಕೊಬ್ಬರಿನೆಲ್ಲ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಇದಕ್ಕೆ ಎಳೆ ನೀರನ್ನ ಇನ್ನೂ ಸ್ವಲ್ಪ ಆ್ಯಡ್ ಮಾಡಿ ಒಂದು ಸುತ್ತು ಅಂದರೆ ತರಿ ತರಿ ಆಗೋ ಥರ ರುಬ್ಕೋತೀನಿ, ಪೇಸ್ಟ್ ಥರ ಮಾಡ್ಕೋಬಾರ್ದು. ನೆಕ್ಸ್ಟ್ ಇದನ್ನು ಒಂದು ಬೌಲ್ಗೆ ಹಾಕಿ ಇನ್ನೂ ಸ್ವಲ್ಪ ಎಳೆ ನೀರನ್ನ ಆ್ಯಡ್ ಮಾಡಿ ಇದಕ್ಕೆ ನೆನೆಸಿಟ್ಟಿರೋಂಥ ಚಿಯಾ ಸೀಡ್ಸ್ನ ಹಾಕಿ ಮಿಕ್ಸ್ ಮಾಡ್ಕೋತಿದ್ದೀನಿ. ನಂತರ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರೋಂಥ ಆ್ಯಪಲು ಹಾಗೆ ಬನಾನಾನ ಹಾಕ್ಕೋತಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಹಾಗೆ ಬಾದಾಮಿ ಮತ್ತು ಗೋಡಂಬಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಒಣದ್ರಾಕ್ಷಿ ಮತ್ತು ಕಪ್ಪು ದ್ರಾಕ್ಷಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ coconut chia seeds salad ready ಆಗುತ್ತೆ.
ನೀವು ನಾನು ಆ್ಯಡ್ ಮಾಡ್ಕೊಂಡಿರೋವಂಥದ್ದನ್ನೇ ತಗೋಬೇಕಂತ ಏನಿಲ್ಲ. ನಿಮ್ಮ ಮನೇಲಿ ಯಾವ ಫ್ರೂಟ್ಸ್ ಇರುತ್ತೋ, ಯಾವ ಡ್ರೈ ಫ್ರೂಟು, ಯಾವ ಡ್ರೈ ನಟ್ಸ್ ಇರುತ್ತೋ ಅದನ್ನೇ ತಗೊಳ್ಳಿ. ನಿಮಗೆ ಯಾವುದು ಅವೈಲಬಲ್ ಇರುತ್ತೋ, ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಆ್ಯಡ್ ಮಾಡಿಕೊಂಡು ತಗೋಬೋದು. ಎಳೆನೀರು ಬದಲಿಗೆ ಫ್ರೂಟ್ಸ್ ಹಾಕ್ಕೊಂಡು ಸ್ಮೂತಿ ಮಾಡ್ಕೋಬೋದು, ಅಥವಾ ಓಟ್ಸು ಡ್ರೈ ಫ್ರೂಟ್ಸ್ ಯೂಸ್ ಮಾಡಿಕೊಂಡು ಸ್ಮೂತಿ ಮಾಡ್ಕೊಂಡು ತಗೋಬೋದು. ಈ ಥರ ಬೇರೆ ಬೇರೆನೂ ತಗೋಬೋದು. ಇದೇ ತಗೋಬೇಕಂತ ಏನಿಲ್ಲ. ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಇರುತ್ತೋ, ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ತಗೊಳ್ಳಿ. ಈ ಕೊಕೊನಟ್ ಫ್ರೂಟ್ ಸಲಾಡ್ನ ಮಾಡ್ಕೊಂಡ್ಮೇಲೆ ನನಗೇನು ಅನ್ನಿಸ್ತು ಅಂದರೆ, ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೇಕಿತ್ತು ಅಂತ ಅನ್ನಿಸ್ತು. ನಿಜವಾಗ್ಲೂ ಹೇಳ್ತೀನಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಲೇಬೇಕು. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಒಂದು ಹತ್ತು ನಿಮಿಷದಲ್ಲೇ ರೆಡಿ ಮಾಡಿಕೊಂಡು ತಿನ್ಬೋದು. ಯಾವಾಗಲೂ ನಾವು ಒಂದೇ ಥರ ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡ್ಬೋದು. ಮಧ್ಯಾಹ್ನದ ಲಂಚ್ಗೆ ಕೊಕೊನಟ್ ಚಿಯಾ ಸಲಾಡು ಹಾಗೆ ಒಂದು ಗ್ಲಾಸ್ ಎಳೆನೀರನ್ನ ತಗೊಂಡಿದ್ದೀನಿ. ನೋಡಿ, ಈ ಥರ ಒಳ್ಳೊಳ್ಳೆ ಫುಡ್ ತಿಂತಾ ಇದ್ದರೆ ನನಗೆ ವೆಯ್ಟ್ ಲಾಸ್ ಮಾಡ್ತಿದ್ದೀವಿ, ಡಯಟ್ ಮಾಡ್ತಿದ್ದೀವಿ ಅಂತ ಅನ್ನಿಸ್ತಾನೇ ಇಲ್ಲ. ರೆಗ್ಯುಲರಾಗಿ ಇದೇ ಥರ ಹೆಲ್ತಿ ಫುಡ್ ತಿನ್ನೋದು ಅಭ್ಯಾಸ ಆದರೆ ನಾವು ಹೊರಗಿನ ಫುಡ್ನೇ ಮರ್ತೇ ಹೋಗ್ಬಿಡ್ತೀವಿ. ಆರಾಮಾಗಿ ವೆಯ್ಟ್ ಲಾಸ್ ಕೂಡ ಆಗ್ತೀವಿ, ಹಾಗೆ ವೆಯ್ಟ್ ಮ್ಯಾನೇಜ್ ಕೂಡ ಮಾಡ್ತೀವಿ. ಸೊ ಮಧ್ಯಾಹ್ನದ ಊಟ ಮುಗಿಸ್ದೆ, ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಬೇಗ ಬೇಗನೆ ನೈಟ್ ಡಿನ್ನರ್ ಪ್ರಿಪೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಡಿನ್ನರ್ಗೆ ನಾನು ನುಗ್ಗೆ ಸೊಪ್ಪಿನ ಪಲ್ಯ ಮತ್ತು ಬಸ್ಸಾರು ಮಾಡ್ತಿದ್ದೀನಿ. ಇದಕ್ಕೆ ಜೋಳದ ಮುದ್ದೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮಾಡ್ತೀವಲ್ಲ ಅದೇ ಥರ ಮಾಡೋದು, ಸೊಪ್ಪಿನ ಬದಲಿಗೆ ನುಗ್ಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೋತೀವಷ್ಟೇ. ನುಗ್ಗೆ ಸೊಪ್ಪು ನಮ್ಮ ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ತುಂಬ ಜನಕ್ಕೆ ನುಗ್ಗೆ ಸೊಪ್ಪು ತಿನ್ನೋದೇ ಗೊತ್ತಿಲ್ಲ. ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ, ಹಾಗೆ ವಿಟಮಿನ್ ಎ, ಕ್ಯಾಲ್ಶಿಯಮು, ಪೊಟ್ಯಾಷಿಯಮು ಇರುತ್ತೆ. ನಮಗೆ ಯಾವುದೇ ಥರದ ಕಣ್ಣಿನ ಪ್ರಾಬ್ಲಮ್ಸು ಇದ್ದರೂ ಕಡಿಮೆ ಆಗುತ್ತೆ. ನನಗೆ ಲಾಸ್ಟ್ ವೀಕು ಫೋನ್ನ ಹೆಚ್ಚಾಗಿ ನೋಡಿ ಕಣ್ಣುರಿ ಸ್ಟಾರ್ಟ್ ಆದಾಗ ನುಗ್ಗೆ ಸೊಪ್ಪಿನ ಪುಡಿನ ಬಿಸಿನೀರಲ್ಲಿ ಹಾಕಿ ರೆಗ್ಯುಲರಾಗಿ ಕುಡಿತಿದ್ದೀನಿ. ನನಗೆ ಕಣ್ಣುರಿ ಕಡಿಮೆ ಆಗಿದೆ. ಈ ನುಗ್ಗೆ ಸೊಪ್ಪನ್ನ ರೆಗ್ಯುಲರಾಗಿ ತಿನ್ನೋದ್ರಿಂದ ಬಿ ಪಿ ಇರೋರಿಗೆ ಬಿ ಪಿ ಕಂಟ್ರೋಲ್ ಮಾಡುತ್ತೆ. ಇದರಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರೋದ್ರಿಂದ ನಮ್ಮ ಮೂಳೆಗಳನ್ನು ಗಟ್ಟಿ ಮಾಡುತ್ತೆ. ನಮಗೆ ಏಜ್ ಆಗ್ತಾ ಆಗ್ತಾ ಬೇಗ ಮೂಳೆಗಳು ಸವಿಯೋದಿಲ್ಲ, ಹಾಗೆ ಇರುತ್ತೆ. ಇನ್ನು ಏರ್ ಫಾಲ್ ಕಂಟ್ರೋಲಿಗಂತೂ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಬಾಡಿಯಲ್ಲಿರೋ ಯಾವುದೇ ಥರದ ವಿಷಕಾರಿ ಅಂಶ, ಅಂದರೆ ನಾವು ಔಟ್ಸೈಡ್ ಫುಡ್ ತಿಂದಿರ್ತೀವಿ, ಹೋಟೆಲ್ ಊಟ ಅಥವಾ ಫಾಸ್ಟ್ ಫುಡ್ ಈ ಥರ ತಿಂದಾಗ ಹೊಟ್ಟೆ ನೋವು ಬರುತ್ತಲ್ಲ, ಈ ಥರ ಆದಾಗ ನುಗ್ಗೆ ಸೊಪ್ಪನ್ನ ತಿನ್ನೋದ್ರಿಂದ ಬೇಗನೆ ಹೊಟ್ಟೆ ಕ್ಲೀನ್ ಆಗುತ್ತೆ. ಹಾಗೇ ನಮಗೆ ರೋಗ ನಿರೋಧಕ ಶಕ್ತಿನೂ ಹೆಚ್ಚಿಸುತ್ತೆ. ಸೊ ನನ್ನ ನೈಟ್ ಡಿನ್ನರ್ನ ಇವತ್ತು ಆರು ಮೂವತ್ತಕ್ಕೆ ಕಂಪ್ಲೀಟ್ ಮಾಡಿದೆ. ಡಿನ್ನರ್ಗೆ ಜೋಳದ ಮುದ್ದೆ ಹಾಗೆ ನುಗ್ಗೆ ಸೊಪ್ಪಿನ ಪಲ್ಯ ಜೊತೆಗೆ ಬಸ್ಸಾರು ತಗೊಂಡಿದ್ದೀನಿ. ನುಗ್ಗೆ ಸೊಪ್ಪನ್ನ ಚಿಕ್ಕ ಮಕ್ಕಳಿಗೆ ಧಾರಾಳವಾಗಿ ಕೊಡ್ಬೋದು, ತುಂಬಾ ಒಳ್ಳೆಯದು. ಆದರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಕೊಡಬೇಕು, ಯಾಕಂದರೆ ಇದು ತುಂಬ ಹೀಟ್ ಆಗುತ್ತಲ್ಲ, ಹಾಗಾಗಿ. ಸೊ ಇವತ್ತಿನ ನನ್ನ ರೋಟೀನ್ ಈ ಥರ ಇತ್ತು. ಕೆಲವರು ತುಂಬ ದಪ್ಪ ಇರೋರು ತುಂಬಾ ಬೇಜಾರು ಮಾಡ್ಕೋತಿರ್ತಾರೆ, ನಾನು ಓವರ್ ವೆಯ್ಟ್ ಇದ್ದೀನಿ, ತುಂಬ ದಪ್ಪ ಕಾಣಿಸ್ತಿದ್ದೀನಿ, ಸಣ್ಣ ಆಗೋಕ್ಕಾಗ್ತಿಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಂಥವರು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಎಷ್ಟೇ ವೆಯ್ಟ್ ಇದ್ರೂ ನಮ್ಮ ಡೈಲಿ ರೋಟೀನ್ನ ಸ್ಟ್ರಿಕ್ಟಾಗಿ ಫಾಲೋ ಮಾಡೋದು, ನಾವು ಯಾವುದೇ ಥರದ ಫುಡ್ ತಿಂದರೂ ಲಿಮಿಟಾಗಿ ತಿನ್ನಬೇಕು. ರೆಗ್ಯುಲರಾಗಿ ವಾಕಿಂಗು ಇಲ್ಲ ಎಕ್ಸಸೈಸು ಇಲ್ಲ ಯೋಗ ಈ ಥರ ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸ್ ಮಾಡ್ತಾನೇ ಇದ್ದರೆ ಆರಾಮಾಗಿ ನಾವು ವೆಯ್ಟ್ ಲಾಸ್ನ ಮಾಡ್ಬೋದು. ಹಾಗೆ ನಮ್ಮ ವೆಯ್ಟ್ ಕೂಡ ಮ್ಯಾನೇಜ್ ಮಾಡ್ಕೋಬೋದು. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಥರ ಹೆಲ್ತಿ ಫುಡ್ ತಿಂದರೆ ಯಾಕೆ ಸಣ್ಣಗಾಗೋದಿಲ್ಲ ಹೇಳಿ? ಇದರಿಂದ ಯಾವುದೇ ಜಿಮ್ಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಮಾರ್ಕೆಟಲ್ಲಿ ತುಂಬ ಪ್ರಾಡಕ್ಟ್ಸ್ ಬಂದಿದೆ, ಅದನ್ನು ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ, ದುಡ್ಡು ಕೂಡ ವೇಸ್ಟ್ ಆಗೋದಿಲ್ಲ. ಮನೆಯಲ್ಲೇ ಮೂರು ಹೊತ್ತು ಒಳ್ಳೊಳ್ಳೆ ಫುಡ್ನ ತಿನ್ಕೊಂಡು ಈಸಿಯಾಗಿ ವೆಯ್ಟ್ ಲಾಸ್ ಮಾಡ್ಬೋದು. ಆದರೆ ಮೇಯ್ನ್ ಇಂಪಾರ್ಟೆಂಟ್ ಏನು ಅಂದರೆ ನಾವು ಡಯಟ್ ಮಾಡೋ ಟೈಮಲ್ಲಿ ಸ್ವಲ್ಪ ಬಾಯಿ ಕಟ್ಟಬೇಕು. ಹಾಗಾದರೆ ವೆಯ್ಟ್ ಲಾಸ್ ಫಾಸ್ಟಾಗಿ ಆಗುತ್ತೆ. ನಾವು ಡಯಟ್ ಮಾಡುವಾಗ ಸ್ವಲ್ಪ ಆಯಿಲ್ ಫುಡ್ ತಿನ್ನೋದು ಅಥವಾ ಐಸ್ ಕ್ರೀಮ್ ತಿನ್ನೋದು, ಶುಗರ್ ತಿನ್ನೋದು ಈ ಥರ ಮಾಡಿದ್ರೆ ವೆಯ್ಟ್ ಲಾಸ್ ಖಂಡಿತ ಆಗೋದೇ ಇಲ್ಲ, ಇನ್ನೂ ಜಾಸ್ತಿನೇ ಆಗುತ್ತೆ. ಹಾಗಾಗಿ ವೆಯ್ಟ್ ಲಾಸ್ ಮಾಡೋ ಟೈಮಲ್ಲಿ ಸ್ವಲ್ಪ ಬಾಯಿ ಕಟ್ಟಿದ್ರೆ ತುಂಬ ಬೇಗನೆ ಒಳ್ಳೆ ರಿಸಲ್ಟ್ ನೋಡ್ತೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ವೆಯ್ಟ್ ಲಾಸ್ ಬಗ್ಗೆ ಯಾವುದೇ ಥರದ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮಾಡಿ, ನನಗೆ ಗೊತ್ತಿರೋದನ್ನು ನಿಮಗೆ ಹೇಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತೀರಿ. Thanks for watching.